Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೋಲೋ ಭಾರತ್ ಮಾತಾ ಕಿ. ಕೇಂದ್ರ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ, ಅವರ ಸರ್ವಾಧಿಕಾರಿ ಧೋರಣೆಗೆ, ಒಂದೇ ಅವಧಿಯಲ್ಲಿ ಮೂರು ಬಾರಿ ತಿದ್ದುಪಡಿಗಳನ್ನು ಮಾಡುತ್ತಿರುವ ಮಹೇಶ್ ಜೋಶಿ ಅವರಿಗೆ ಉಳಿಸಿ,
ಧಿಕ್ಕಾರ, ಧಿಕ್ಕಾರ. ಪರಿಷತ್ ಅಂತೆ ಪರಿಷತ್ತು, ಅವನಪ್ಪನಂತೆ ಪರಿಷತ್ತು.
ಮಾತಾ ಕಿ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ, ಅವರ ಸರ್ವಾಧಿಕಾರಿ ಧೋರಣೆಗೆ.
ಅಂತ ವೀರಭದ್ರಪ್ಪರವರಿಗೆ ಶಿವಮೊಗ್ಗ ಜನತೆಯ ಪರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ.
ಅಂತ ಮೊನ್ನೆ ಮಿನಿಸ್ಟರ್ ಹೇಳ್ತಾರೆ, ಚಲುವರಾಯ ಸ್ವಾಮಿ ನಾವು ಬೇಕಾದ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀವಿ, ಬಂದು ಲೆಕ್ಕ ಕೊಡಿ ಅಂತ. ಕೇರ್ ಮಾಡಿಲ್ಲ, ಕೇರ್ ಮಾಡಿಲ್ಲ. ಸಂವಿಧಾನವನ್ನ ಬೈಲವನ್ನ ಹೇಗೆ ತಿದ್ದುತ್ತಾ ಇದ್ದಾರೆ ಅಂತ ಅದನ್ನ ನೀವು ಓದಬೇಕು. ಆ ತಿದ್ದುಪಡಿನ ತಗೊಂಡೋಗಿ ನಾನು ಮಂಡ್ಯದ ಎ ಡಿ ಸಿ ಕೊಟ್ಟೆ. ಇನ್ನೂ ಸಮ್ಮೇಳನ ಒಂದು ತಿಂಗಳಿತ್ತು. ಎ ಡಿ ಸಿ ನಾಗರಾಜು ಅಮೂಲಾಗ್ರವಾಗಿ ಓದಿ ಸಮ್ಮೇಳನ ಇನ್ನೊಂದು ವಾರ ಇದೆ ಅನ್ನುವಾಗ ಸನ್ಯಾಸಿಯಾಗಿ ಕೆಂಗೇರಿ ಸ್ವಾಮೀಜಿಗಳಾಗಿ ಹೊರಟೋದ್ರು. ಅವರನ್ನ ನಾನು ಮೊನ್ನೆ ಭೇಟಿಯಾಗಿ ಕೇಳಿದ್ಕೆ, ಇದೇನೋ ದಿಕ್ಕು ತಪ್ತಾ ಇದೆ ಸಾಹಿತ್ಯ ಸಮ್ಮೇಳನ, ಈ ಹಾಳಾಗೋ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಭಾಗಿಯಾಗಬಾರ್ದು, ಅದು ಒಂದು ಕಾರಣ. ಬಟ್ ನಾನು ಯಾವತ್ತೋ ತೀರ್ಮಾನ ಮಾಡಿದ್ದೆ ಇಲಾಖೆ ಬಿಟ್ಟು ಸ್ವಾಮಿ ಆಗ್ಬೇಕು ಅಂತ. ಇವನು ಕ್ಯಾರೆಕ್ಟರ್ ನೋಡಿದ್ರೆ ಇವನ್ ಎಂತ ಒಂದು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಮಂಡ್ಯಕ್ಕೆ ಬರ್ತಾನೆ, ನಾನು ಮಾಂಸದ ಊಟ ಕೊಡಲ್ಲ ಅಂತಾನೆ. ಯಾವನ್ ಕೇಳಿದೀವನ್ನ ಹಟ್ಟಿಗಂತ ಇಡೀ ಮಂಡ್ಯ ಜಿಲ್ಲೆ ಯಾಕೆ ಕೊಡಲ್ಲ ಅಂತ. ಆಮೇಲೆ ಇಲ್ಲ ಮಹಿಳೆನ ಅಧ್ಯಕ್ಷ ಮಾಡ್ತೀನಿ ಅಂತಾನೆ. ಮಹಿಳೆ ಶುರು ಮಾಡಿಬಿಟ್ಲು, ದುಡ್ಡಾಗ್ಲೇ ಪ್ರತಿಭಟನೆ ಆಯ್ತು. ದೇವೇಗೌಡರು ಯಾಕೆ ಆಗಬಾರ್ದು ಅಂತಾನೆ. ನೋಡಿ ಅವನ್ ಮನ ಮನಸ್ಸು ನೋಡಿ ಯಾವ ತರ ಒಂದು ಸಮಸ್ಯೆನ ಕ್ರಿಯೇಟ್ ಮಾಡೋದು. ಇಪ್ಪತ್ತು ಲಕ್ಷದಲ್ಲಿ ಆಗಿದೆ ಅದು. ಸರ್ಕಾರ ಜನಗಳು ಕೊಟ್ಟ ದೇಣಿಗೆಯನ್ನ ನಮ್ಮ ಮಾದೇಗೌಡರು ಅಲ್ಲಿನ ಲೋಕೋಪಯೋಗಿ ಕೆಲಸಗಳಿಗೆ ಕೊಟ್ಬಿಡ್ತಾರೆ. ಜಾನಪದ ಪರಿಷತ್ತಿಗೆ ಒಂದು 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 ಲಕ್ಷ ಕೊಡ್ತಾರೆ. ಇವಂದು ಮೂವತ್ತು ಕೋಟಿ ಅಷ್ಟಲ್ಲದೆ ಸರ್ಕಾರಿ ಜನರ ಸಂಬಳ ಇದಿಷ್ಟನ್ನು ಉಡಾಯಿಸ್ಬಿಟ್ಟು ನೋಡಿ, ಮಂಡ್ಯ ಜಿಲ್ಲೆಯ ಪ್ರತಿ ಪಂಚಾಯತ್ಗೂ ಒಂದು ಬಸ್ ಬರುತ್ತೆ. ಬಸ್ಸಿಗೆ ತುಂಬಿಕೊತಾರೆ ಜನ. ಬಸ್ ಹಿಡಿದೇಟ್ಗೆ ಜನ ಊಟದ ಕಡೆಗೆ ಓಡ್ತಾರೆ, ಯಾಕೆಂದ್ರೆ ಮಾಂಸ ಊಟವಂತೆ ಅಂತ. ಗುಂಡು ಹಿಡಿಗೆ ಬಸ್ ಹುಡುಕ್ತಾರೆ, ಇಲ್ಲ ಬಸ್ ನಾಲ್ಕು ಗಂಟೆಗೆ ಅಂತಾರೆ. ನನ್ನ ಜೀವನದಲ್ಲಿ ಬೇಕಾದ ಸಾಹಿತ್ಯ ಸಮ್ಮೇಳನ ನೋಡಿ, ಇಷ್ಟು ಅಧ್ವಾನದ ಸಾಹಿತ್ಯ ಸಮ್ಮೇಳನ ನೋಡಿಲ್ಲ. ಆಮೇಲೆ ನಮ್ಮ ಮುಕುಂದರಾಜು ಪುರುಷೋತ್ತಮ ಬಿಳಿಮಲೆಯವರು ಕರೆದವನೆ, ಅವರು ವೇದಿಕೆಯಲ್ಲಿ ಕುಂತಿದ್ದಾರೆ, ಬಿಳಿಮಲೆ ಮಾತಾಡ್ತಾ ಇದ್ದಾರೆ. ಅಮೆರಿಕದಿಂದ ಬಂದಿರೋ ಗೆಸ್ಟ್ಗಳು ಸಂಬಂಧಿಕರ ಜೊತೆ ಫೋಟೋ ತೆಗಿಸ್ಕೊತಾ ಇದ್ದಾರೆ. ಇಲ್ಲಿ ಮಾತಾಡ್ತಾ ಇದ್ದಾರೆ, ಹಿಂದ್ಗಡೆ ಫೋಟೋ ತೆಗಿಸ್ಕೊತಾ ಇದ್ದಾರೆ. ಇಷ್ಟು ಅಧ್ವಾನ ಏಳ್ಸಿರೋ ವ್ಯಕ್ತಿ ಸಾಹಿತ್ಯ ಪರಿಷತ್ನ ಅಧ್ವಾನ ಮಾಡೋದಕ್ಕೆ ಬೈಲತ್ತಿಡ್ತಾ ಇದ್ದಾನೆ. ಇದಕ್ಕೆ ಒಂದು ಕೇಂದ್ರ ಸ್ಥಾನ ಬೇಕಾಗುತ್ತೆ ಹೋರಾಟಕ್ಕೆ. ಹಂಪಿ ಯೂನಿವರ್ಸಿಟಿ ಒಬ್ಬ ಚೀಫ್ ಲೈಬ್ರರಿಯನ್ನು ಯಾವ ರೂಪದಲ್ಲಿ ನೀವು ಹೋರಾಟ ಮಾಡಬೇಕು ಅಂತ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಆ ರೂಪದಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಹೇಶ್ ಜೋಶಿ ಅವರನ್ನು ಅಮಾನತು ಮಾಡಿ ಆಡಳಿತಾಧಿಕಾರಿಯನ್ನು ನೇಮಿಸುವಂತೆ ನಾವು ಒತ್ತಾಯಿಸುತ್ತೇವೆ.
ಸರ್ ಹಾಗೆ ಇಟ್ಕೊಳ್ಳಿ ಸರ್.
ನಾನು ಹೆಂಗ್ ನಿಲ್ತೀನಪ್ಪ, ನಾನು ಯಾರಿಗೆ ವಾಯ್ಸ್
ಹೇಳಿ ಸರ್, ಹೇಳಿ ಸರ್.
ಈಗ ನೂರ ನೂರ ಮೂವತ್ತು ನಾಲ್ಕು ವರ್ಷಗಳ ಹಿಂದೆ ಮೈಸೂರು ಮಹಾರಾಜರಾಗಿರ್ಬೋದು, ವಿಶ್ವೇಶ್ವರ ಆಗಿರ್ಬೋದು, ಆ ಮಹನೀಯರು ನಾಡು ನುಡಿಯ ಏಳಿಗೆಗೆ,
ಇನ್ನೊಂಚೂರು ಎತ್ತಮ್ಮ ಲೋಗೋ, ಲೋಗೋ ಎತ್ತು, ಲೋಗೋ ಎತ್ತು, ಮೇಲೆ ಎತ್ತು ಇನ್ನೊಂಚೂರು.
ನೋಡ್ರಿ ಒಂಚೂರು.
ಹಿತರಕ್ಷಣೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟಿದ್ದಾರೆ.
ಹಾಂ, ಓಕೆ.
ಕಟ್ಟಿ ಉಳಿದ ಆ ಕಡೆಯಿಂದ ನಂಜುಂಡಯ್ಯ ಆಯಿತು, ಅನೇಕ ಜನ ಮಹನೀಯರು, ವಿದ್ವಾಂಸರು ಆ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಉಳಿಸಿ ಬೆಳೆಸಿದ್ದಾರೆ. ಅನೇಕ ಪ್ರಶ್ನೆಗಳನ್ನ ಎದುರಿಸಿದ್ದಾರೆ, ಸಮಸ್ಯೆಗಳನ್ನ ಪರಿಹರಿಸಿದ್ದಾರೆ.
ಸರ್ಗೆ ಒಂಚೂರು ಮೇಲೆ ಸರ್, ಒಂಚೂರು ಮೇಲೆ. ಹಾಂ, ಓಕೆ.
ಆ ಥರ ಬಹಳ ಡೆಮೊಕ್ರೆಟಿಕ್ ಆಗಿ ನಡೀತಕ್ಕಂಥ ಸಾಹಿತ್ಯ ಪರಿಷತ್ತಿಗೆ ಈ ಇತ್ತೀಚೆಗೆ ಕಳೆದ ಬಾರಿ ನಡೆದ ಚುನಾವಣೆಯಲ್ಲಿ ನಾಡೋಜ ಮಹೇಶ್ ಜೋಶಿ ಅವರು ಅದ್ಭುತವಾಗಿರ್ತಕ್ಕಂಥ ಮೆಜಾರಿಟಿ ಬಹುಮತ ಗಳಿಸಿ ಆಯ್ಕೆಯಾಗಿದ್ದಾರೆ. ಅವರು ಆಯ್ಕೆ ಆದ ಕ್ಷಣದಿಂದಲೇ ಸಾಹಿತ್ಯ ಪರಿಷತ್ತಿಗೆ ಗ್ರಹಣ ಬಡಿದಿದೆ ಮತ್ತು ಅವನತಿ ದಾರಿಗೆ ಇಳಿದಿದೆ. ಅನೇಕ ತಿದ್ದುಪಡಿಗಳನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರಜಾಸತ್ತಾತ್ಮಕ್ಕೆ ವಿರುದ್ಧವಾಗಿ ವಿರುದ್ಧವಾಗಿ ವಿರುದ್ಧ ಇರ್ತಕ್ಕಂಥ ಹಿನ್ನೆಲೆ ಮೂಲಕ ಅದಕ್ಕೆ ತಿದ್ದುಪಡಿ ಮಾಡ್ತಾ ಇದ್ದಾರೆ. ಇದು ಬಹಳ ಅಕ್ಷಮ್ಯ. ನಾವೆಲ್ಲ ಖಂಡಿಸಬೇಕಾದಂತ ಯಾವುದೇ ಕನ್ನಡ ಸಾಹಿತ್ಯ ಪರಿಷತ್ತು ಒಬ್ಬ ವ್ಯಕ್ತಿಯ ಅಧೀನದಲ್ಲಿ ಇರಬಾರದು. ಸಾಹಿತ್ಯ ಪರಿಷತ್ತು ವಿಕೇಂದ್ರೀಕರಣ ಆಗಬೇಕು, ತಾಲೂಕು ಜಿಲ್ಲಾ ಮಟ್ಟಕ್ಕೆ ಅದು ವಿಸ್ತರಿಸಬೇಕು ಅಂತ ಒಂದು ಒಂದು ಸದು ಸದು ಉದ್ದೇಶದಿಂದ ಮಾಡಿದ್ದಾರೆ. ಆದರೆ ಮಹೇಶ್ ಜೋಶಿ ಅವರು ಇಡೀ ಕನ್ನಡ ಸಾಹಿತ್ಯ ಪರಿಷತ್ತನ್ನ ತಮ್ಮ ಮುಷ್ಟಿಗೆ ತೆಗೆದುಕೊಳ್ತಾ ಇದ್ದಾರೆ. ಇದಕ್ಕೊಂದು ಉದಾಹರಣೆ ಅಂತ ಹೇಳಿದರೆ, ಯಾರು ಪ್ರಶ್ನಿಸ್ತಾರೋ ಅವ್ರನ್ನ ದಂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಡಿ ಮಂಜುನಾಥ್ ಅವರು ನಮ್ಮೆಲ್ಲರ ಸ್ನೇಹಿತರು, ಈ ಬಳ್ಳಾರಿ ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಧ್ಯಕ್ಷರವರು. ಅವ್ರು ನಿರಂತರವಾಗಿ ಜಿಲ್ಲೆಯಲ್ಲಿ ಮೂಲೆ ಜಿಲ್ಲೆಯ ಮೂಲೆ ಮೂಲೆಯಲ್ಲಿ ಕನ್ನಡ ಸಾಹಿತ್ಯನ ಸಾಹಿತ್ಯವನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಒಂದು ಸಾಹಿತ್ಯ ಗ್ರಾಮ ಅನ್ನೋದನ್ನ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇಂಥ ಒಬ್ಬ ಕ್ರಿಯಾಶೀಲ ಜಿಲ್ಲಾ ಘಟಕದ ಅಧ್ಯಕ್ಷರನ್ನ ಕ್ಷುಲ್ಲಕ ಕಾರಣಕ್ಕಾಗಿ, ಬಹಳ ಸಣ್ಣ ಕಾರಣಕ್ಕಾಗಿ ಅಮಾನತು ಅವರ
ಕತ್ತು ಕತ್ತು.
ಪ್ರಾಥಮಿಕ ಸದಸ್ಯತ್ವಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸ ಮಾಡೋದಿದೆಯಲ್ಲ, ಇದನ್ನ ನಾವೆಲ್ಲರೂ ಖಂಡಿಸ್ಬೇಕು. ಬಹಳ ಶಿವಮೊಗ್ಗ ಜಿಲ್ಲೆಯ ಕನ್ನಡ ಪ್ರೇಮಿಗಳು ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಸಾಹಿತ್ಯ ಪರಿಷತ್ತಿನ ಅಭಿಮಾನಿಗಳೆಲ್ಲರೂ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಎಲ್ಲರೂ ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸರ್ಕಾರ ಇಮ್ಮಿಡಿಯೇಟ್ ಆಗಿ ತಕ್ಷಣ ಈ ಮನವಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಅವ್ರನ್ನ ಆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಕ್ಕಂಥ, ಈ ಮಾಡಿರ್ತಕ್ಕಂಥ ಲೋಪದೋಷಗಳಿದಾವೆಲ್ಲ ಇದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನ ಕನ್ನಡ ಸಾಹಿತ್ಯ ಪರಿಷತ್ ಮಾಡಬೇಕು. ನಾವೆಲ್ಲರೂ ಡಿ ಮಂಜುನಾಥ್ ಅಂತ ಒಬ್ಬ ಕ್ರಿಯಾಶೀಲ ಅಧ್ಯಕ್ಷರಿಗೆ ಧೈರ್ಯ, ನೈತಿಕ ಧೈರ್ಯ ಹೇಳ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಅದಕ್ಕೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಭಿಮಾನಿಗಳು ಒಕ್ಕೊರಲಿನಿಂದ ಡಿ ಮಂಜುನಾಥ್ ಪರವಾಗಿದ್ದಾರೆ ಮತ್ತು ನಾಡೋಜ ಮಹೇಶ್ ಜೋಷಿ ವಿರುದ್ಧ ವೈಚಾರಿಕವಾಗಿ ಕೆಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಅದಕ್ಕೆ ಪ್ರಶ್ನಿಸ್ತಕ್ಕಂಥ ಕೆಲಸವನ್ನ ಮಹೇಶ್ ಜೋಶಿ ಅವರು ಮಾಡಬೇಕು. ಸರ್ಕಾರ ಕೂಡ ಕೂಡಲೇ ಕ್ರಮ ಕೈಗೊಳ್ಳಬೇಕು.